ಎತ್ತ ಮಗನನ್ನೇ ಕೊಂದು ಇಂಗುಗುಂಡಿಯಲ್ಲಿ ಹೂತಿದ್ದ ತಂದೆ, 2 ವರ್ಷಗಳ ನಂತರ ಕೊಲೆಯ ರಹಸ್ಯ ಬಯಲು. ಹಾಸನ ಜಿಲ್ಲೆಯ ಆಲೂರು ತಾಲೂಕಿನ ಸಂತೆಬಸವನಹಳ್ಳಿ ಗ್ರಾಮದಲ್ಲಿ ತಂದೆಯೊಬ್ಬ ತನ್ನ ಮಗನನ್ನೇ ಹಣದ ವಿವಾದದಲ್ಲಿ ಕೊಂದು ಶವವನ್ನು ಮನೆಯ ಹಿಂಭಾಗದ ಇಂಗುಗುಂಡಿಯಲ್ಲಿ ಹೂತು ಹಾಕಿದ್ದ ಆತಂಕಕಾರಿ ಘಟನೆ 2 ವರ್ಷಗಳ ನಂತರ ಬೆಳಕಿಗೆ ಬಂದಿದೆ. ಕೊಲೆಯಾದವನು ರಘು, 32 ವರ್ಷ, ಆರೋಪಿಯಾದ ಗಂಗಾಧರನ ಮಗ. ವಿವಾಹವಾಗಿ ವಿಚ್ಛೇದನ ಪಡೆದಿದ್ದ ರಘು ತಂದೆ ಗಂಗಾಧರನನ್ನು ಹಣಕ್ಕಾಗಿ ನಿರಂತರವಾಗಿ ಪೀಡಿಸುತ್ತಿದ್ದ ಎನ್ನಲಾಗಿದೆ. ಈ ವಿಷಯವು ಜಗಳಕ್ಕೆ ಕಾರಣವಾಗಿ ತಾರಕ್ಕೇರಿದ ವಿವಾದದಲ್ಲಿ ಗಂಗಾಧರ್ ತನ್ನ ಮಗನನ್ನು ಹೊಡೆದು ಕೊಂದಿದ್ದಾನೆ. ನಂತರ ಮತ್ತೊಬ್ಬ ವ್ಯಕ್ತಿಯ ಮಗನ ಜೊತೆ ಸೇರಿ ರಘುವಿನ ಶವವನ್ನು ಮನೆಯ ಹಿಂಭಾಗದ ಇಂಗುಗುಂಡಿಯಲ್ಲಿ ಹೂತು ಹಾಕಿದ್ದ. ಕೆಲ ದಿನಗಳ ಹಿಂದೆ ಆರೋಪಿ ಗಂಗಾಧರ್ ಸಾವನ್ನಪ್ಪಿದಾಗ ಆತನ ಅಂತ್ಯ ಸಂಸ್ಕಾರಕ್ಕೆ ರಘುವನ್ನು ಕರೆಸುವಂತೆ ಸಂಬಂಧಿಕರು ಒತ್ತಾಯಿಸಿದ್ದಾರೆ. ಗಂಗಾಧರ್ನ ಇನ್ನೊಬ್ಬ ಮಗ ರೂಪೇಶ್ಗೆ ಒತ್ತಡ ಹೆಚ್ಚಾದಾಗ ರೂಪೇಶ್ ಕೊಲೆಯ ರಹಸ್ಯವನ್ನು ಬಾಯಿಬಿಟ್ಟಿದ್ದಾನೆ. ಈ ಬಗ್ಗೆ ಗಂಗಾಧರ್ನ ಸಂಬಂಧಿ ಪಾಲಾಕ್ಷ ಆಲೂರು ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ.
ಬಸವನಹಳ್ಳಿ ಗ್ರಾಮದಲ್ಲಿ ರಘು ಅನ್ನೋರು, ಸನ್ ಆಫ್ ಗಂಗಾಧರ್, ಒಂದು 2 ವರ್ಷದ ಹಿಂದೆ ನಾವು ಕೊಲೆ ಮಾಡಿದ್ದಾರೆ, ತಂದೆನೇ ಕೊಲೆ ಮಾಡಿದ್ದಾರೆ, ಕೊಲೆ ಮಾಡಿಬಿಟ್ಟು ಹೂತಾಕಿದ್ದಾರೆ ಅಂತ ಅವ್ರ ಸೋದರ ಮಾವ ಅವರು ಒಂದು 4 ಡೇಸ್ ಬ್ಯಾಕು ನಮ್ಮ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟು FIR register ಆಗಿರುತ್ತೆ. ಅದರ ಬೇಸಿಸ್ ಮೇಲೆ ನಮಗೆ ಪೊಲೀಸವರು ರಿಕ್ವೆಸ್ಟ್ ಕೊಟ್ಟಿರ್ತಾರೆ, ಇದನ್ನು ನಾವು ಮತ್ತೆ ತನಿಖೆ ಮಾಡಬೇಕು ಅಂತಂದರೆ ನಮ್ಮ ಎಕ್ಸುಮೇಷನ್ ಮಾಡಬೇಕು, ಬಾಡಿಯನ್ನು ಹೊರಗೆ ತೆಗೆದುಬಿಟ್ಟು ನಾವು ನೆಕ್ಸ್ಟ್ ಪೋಸ್ಟ್ ಮಾರ್ಟಮ್ ಮಾಡಿಸ್ಬೇಕು ಅನ್ನೋದ್ರ ಬೇಸಿಸ್ ಮೇಲೆ ರಿಕ್ವೆಸ್ಟ್ ಕೊಟ್ಟಿದ್ರು AC ಆಫೀಸ್ಗೆ. ಆ ಬೇಸಿಸ್ ಮೇಲೆ ನಾವು ಇವತ್ತು ಡೇಟನ್ನು ಕೊಟ್ಬಿಟ್ಟು ಈ ದಿನ ನಾವು ಎಕ್ಸುಮೇಷನ್ ಮಾಡಿ ಬಾಡಿನ ತೆಗೆದಿದ್ದೀವಿ. ಇಲ್ಲಿ ಬಂದು ಎಂಕ್ವೈರಿ ಮಾಡಿದಾಗ ಸಹ ಅವರ ತಮ್ಮ ಎವಿಡೆನ್ಸ್ ಆಗಿ ಅವರ ರಘು ಅವರ ತಮ್ಮ ನಮ್ಮ ತಂದೆ ಹಿಂದೆ ಈ ಥರ ಕೊಲೆ ಮಾಡಿದ್ರು, ಅವ್ರ ತಂದೆನೂ ಸಹ ಈಗ ತೀರ್ಕೊಂಡಿದ್ದಾರೆ. ಬಟ್ ಇಲ್ಲಿ ಅವ್ರ ಮನೆ ಹಿಂದೆನೇ ಏನು ಪಿಟ್ ಗುಂಡಿ ಇತ್ತು, ಆ ಗುಂಡಿಯಲ್ಲೇ ಹೂತಾಕಿದ್ರು ಅಂತ ಮಾಹಿತಿ ಇತ್ತು. ಅಲ್ಲಿ ಜಾಗನೂ ತೋರಿಸಿದ್ರು. ಅದ್ರ ಬೇಸಿಸ್ ಮೇಲೆ ಬಾಡಿನ ತೆಗ್ದಿದ್ದೀವಿ. ಬಾಡಿ ತೆಗೆದ್ಬಿಟ್ಟು ನಾವು ನೆಕ್ಸ್ಟ್ ಅಲ್ಲಿ ಏನು ಈಗ ನಮಗೆ ಸ್ಕೆಲಿಟನ್ ಸಿಕ್ಕಿತ್ತು, ಅದನ್ನು ನಮ್ಮ ಹಿಮ್ಸ್ ನಮ್ಮ ಫೊರೆನ್ಸಿಕ್ ಟೀಮ್ ಡಾಕ್ಟರ್ಸ್ ಬಂದಿದ್ರು, ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದ್ದೀವಿ. ಅವ್ರು ನೆಕ್ಸ್ಟ್ ತನಿಖೆಯನ್ನು ಮುಂದುವರಿಸಿ ಪೊಲೀಸ್ ಅವ್ರಿಗೆ ರಿಪೋರ್ಟ್ನ ಕೊಡ್ತಾರೆ. ಸೊ ಫೈನಲ್ ರಿಪೋರ್ಟ್ನ ಪೊಲೀಸ್ ಅವರು ಸಬ್ಮಿಟ್ ಮಾಡ್ತಾರೆ.
ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಇಂಗುಗುಂಡಿಯಿಂದ ರಘುವಿನ ದೇಹ ಮೂಳೆಗಳನ್ನು ಹೊರತೆಗೆದಿದ್ದಾರೆ. ಈ ಮೂಳೆಯನ್ನು ಜಿಲ್ಲಾಸ್ಪತ್ರೆಗೆ ಮರಣೋತ್ತರ ಪರೀಕ್ಷೆಗಾಗಿ ರವಾನಿಸಲಾಗಿದೆ. ಆಲೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ತನಿಖೆ ಮುಂದುವರೆದಿದೆ.